Welcome back to new vlog. Actually ಈಗ ವ್ಲಾಗ್ ಶುರು ಮಾಡ್ತಿರೋದು ಸ್ವಲ್ಪ ಲೇಟು, 1 ಗಂಟೆಗೆ ನೋಡಿ ಕರೆಕ್ಟಾಗಿ ಟೈಮು 1 ಗಂಟೆಗೆ ವ್ಲಾಗ್ ಶುರು ಮಾಡ್ತಿರೋದು. ಏನಕ್ಕೆ ಅಂದರೆ ಫುಲ್ಲು ಬೆಳಗ್ಗೆಯಿಂದ ಫುಲ್ಲು ಪ್ರಾಕ್ಟೀಸಾ, ಒಂದು 7 ಗಂಟೆ ಹಂಗೆ ಕರ್ಸ್ಬಿಟ್ಟು ಇನ್ನೂ ನಮ್ಮನ್ನು ಮನೆಗೆ ಕಳಿಸಿಲ್ಲ ಗುರು ನಮ್ಮ ಡ್ಯಾನ್ಸ್ ಮಾಸ್ಟ್ರು. ಇವರೇ ನಮ್ಮ ಡ್ಯಾನ್ಸ್ ಮಾಸ್ಟ್ರು ಕನ್ನಿಕಾ ಅಂತ.
ನಾನಲ್ಲ ಡ್ಯಾನ್ಸ್ ಮಾಸ್ಟರ್, ಅಲ್ಲಿ ಆಚೆ ಹೋಗಿದ್ದಾರೆ. ನಾನು ಸುಮ್ಮನೆ ಡ್ಯಾನ್ಸರ್.
ಆಚೆ ಹೋಗು. ಏ ಫ್ಯಾನ್ ಆಫ್ ಮಾಡಿಲ್ಲ, ಕೇಳಲ್ಲ ವಾಯ್ಸ್, ಅದಕ್ಕೆ ನಿಜ. ಇದೆಲ್ಲ ಮಾಡ್ಬೇಡ ನನ್ನ ಬ್ಲಾಗಲ್ಲಿ.
ಹಾಯ್, ಆ್ಯಕ್ಚುಲಿ ಇವನ್ ಬ್ಲಾಗಲ್ಲಿ ನೋಡಿರ್ತೀರಾ, ತುಂಬ ಕೆಳಗಡೆ ಇದ್ದೀನಿ.
ಇಲ್ಲ, ಅದು ಟ್ರಿಮ್ ಮಾಡಿದ್ನಲ್ಲ, ಆ ಫಲೂಡ ಕೊಡ್ಸಿದ್ದು ಇದೆಯಾ?
ಎಂತದ ಇದೆ, ಅವನ ಬ್ಲಾಗಲ್ಲಿ ಇದೆ, ಕೆಳಗಡೆ ಹೋಗ್ಬಿಟ್ಟು ನೋಡಿ.
ಹ್ಞೂ, ಇರಬೇಕು.
ನಾನು ಆ್ಯಕ್ಚುಲಿ ಹಳೆಯ ಫ್ರೆಂಡು, ಹೊಸದಾಗಿ ಇಂಟ್ರೊಡ್ಯೂಸ್ ಮಾಡಿಸ್ತಿದ್ದಾನೆ ಮತ್ತೆ.
ರೆಕಾರ್ಡ್ ಏನೋ ಬರ್ಕೊಟ್ಟಿದ್ಲು ಅಂತ ಫಲೂಡ ಕೊಡ್ಸಿದ್ದೆ, ಅದು ಸ್ಟಾರ್ಟಿಂಗ್ ಟೈಮಲ್ಲಿ. ಬಟ್ ಆಮೇಲೆ ಅಕಸ್ಮಾತ್ ಅದೇನಾದ್ರು ಕಾಲೇಜಲ್ಲಿ ನೋಡಿ ಏನಾದ್ರು ಸಿನ್ಗಿನಾದ್ರೆ ಅಂತ ಸ್ವಲ್ಪ ಪಾರ್ಟ್ ಕಟ್ ಮಾಡಿದ್ದೆ. ಅದೇ ಈಗ ಫುಲ್ ಈಗ ಬ್ರೇಕ್ ಕೊಟ್ಟವ್ರೆ. ಓ ಲೇ, ನನ್ನ ಶೂಸ್ ಮಾರ್ಕ್ಗಳ ಇದು ಪಕ್ಕ ಗೈಸ್. ಕಾಲು ನೋವು ಅಂತ ಶೂಸ್ ಹಾಕೊಂಡು ಬಂದಿದ್ನಾ, ಬಟ್ ಇಲ್ಲಿ ನೋಡಿದ್ರೆ ಶೂ ಕೆಳಗಡೆ ರಬ್ಬರ್ ಇರುತ್ತಲ್ಲ, ಅದ್ರದ್ದು ನೋಡಿ ಇಲ್ಲಿ ಮಾರ್ಕು.
ಏನು ಡ್ಯಾನ್ಸ್ ಮಾಡ್ಬೇಕಾದ್ರೂ ಒಂದೊಂದು ನೆಪ, ಡ್ಯಾನ್ಸ್ ಕಾಲು ನೋವು,
ಲೇನ್ ನನ್ನ ನೋವು ನನಗೆ ಗೊತ್ತು, ನಿಂಗೇನಪ್ಪ ಗೊತ್ತು?
ನಮಗೇನೋ ನೋವೇ ಆಗಲ್ವಾಗಿದ್ದೆ.
ನೀನು ಸ್ಟ್ರಾಂಗ್ ಅಲ್ಲ, ಒಳ್ಳೆ ಗುಂಡ್ಕಲ್ ಇದ್ದಂಗೆ ಇದೆಯಾ? ಗೈಸ್ ಇವನೇ ನಮ್ಮ ಆಕಾಶ ಗಡಿಯ ದಾಟಿ ತಂದಾನು ಬೆಳಕು ಕೋಟಿ. ಎಲ್ಲರೂ ಎಲ್ಲರೂ ಫುಲ್ಲು ಸುಸ್ತಾಗವ್ರೆ ಡ್ಯಾನ್ಸ್ ಎಲ್ಲ ಮಾಡಿ.
ಫೈಟ್ ಎಲ್ಲ ಮಾಡಿ ಜಗಳ ಮಾಡಿ ಸುಸ್ತಾಗಿ.
ಇನ್ನು ಊಟಕ್ಕೆ ಯಾವಾಗ ಬಿಡ್ತಾರಂತೆ?
1:30
ಇವಳೇ ಹೇಳ್ಬಿಟ್ಲು, ಇನ್ನೂ ಏನು ಹೇಳಿಲ್ಲ.
ನಮ್ಗೆ ಹೇಳಿದಾಗ ಬಿಡ್ತಾರೆ ಸರ್, ನಾವು ಹೇಳಿದ ಟೈಮಿಗೆ ಬಿಡ್ತಾರೆ ಅಷ್ಟೇ.
ಹೋಗಿ ಕೇಳಿ ನೋಡೋಣ.
ಆಯ್ತು, ಕೇಳ್ಕೊಬರ್ತೀನಿ
ಸರಿ.
ಸರ್. ಸರ್ ಇವಾಗ ಪ್ರಾಕ್ಟೀಸ್ ಆಯ್ತಲ್ವಾ ಬೆಳಗ್ಗಿಂದ? ಊಟಕ್ಕೆ ಎಷ್ಟು ಗಂಟೆ ಬಿಡ್ತೀರಾ?
ಮೆತ್ತಗೆ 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 ಯಾಕಲ್ಲ ಹೇಳ್ದೆ?
ಏನು ನಾನು ಹೇಳಿದಲ್ಲ ಸರ್, ಇವಾಗ ಊಟಕ್ಕೆ ನೆನ್ನೆನೂ 1:30ಗೆ ಬಿಟ್ಟಿದ್ದಿದ್ದು, ಇವತ್ತು 1:30ಗೆ ತಾನೆ, 1:30 to 3.
ಈಗ 1:30 ಹಂಗೆ ಬಿಡ್ತೀರಾ? ಕೇಳಿದೆ.
Sir challenge ಹಾಕಿದ್ದ 1:30ಗೆ ಅಲ್ಲ ಅಂತ.
ವಿಡಿಯೋ ವಿಡಿಯೋ
ವ್ಲಾಗ್ ಅಂತ.
ಗೈಸ್ ಸದ್ಯಕ್ಕೆ ಏನಾದ್ರು ಹೇಳಕ್ಕೆ ಇಷ್ಟಪಡ್ತೀಯ? ಡ್ಯಾನ್ಸಿಗೆ ಸೇರಿ ನಿಂಗೆ ಹೆಂಗೆ ಅನ್ನಿಸ್ತಿದೆ? ಅಂದರೆ ಒಂದು 3 ವರ್ಷ ಆಯ್ತು ಅನ್ಸುತ್ತೆ.
ಹ್ಞೂ
ಅಂದರೆ ಈ ಕಾಲೇಜು ಸ್ಕೂಲೆಲ್ಲ ಫಂಕ್ಷನಲ್ಲೆಲ್ಲ ಮಾಡಿ ನಾವು ಈ ಥರ ಡ್ಯಾನ್ಸು ಹೆಂಗೆ ಅನ್ನಿಸ್ತೈತೆ?
ಹ್ಞೂ ಡ್ಯಾನ್ಸ್ ಚೆನ್ನಾಗೈತೆ, ಫಂಡ್ಸ್ ಚೆನ್ನಾಗಿಲ್ಲ.
Dance is okay, but funds is not okay Guru. Total ಆಗಿ ಕ್ಲೀನಾಗಿ ನಾನು ಸಾತಿ ಕುತ್ಕೊಂಡು ಲೆಕ್ಕ ಹಾಕಿದ್ವಿ ಗುರು. ಎಷ್ಟಾಗೈತೆ ಅಂದರೆ 4,000 ಗೊತ್ತಾ?
ರೌಂಡ್ ಆಫ್, ರೌಂಡ್ ಆಫ್.
ರೌಂಡ್ ಆಫು. ಹಾಂ, 4,000 ಆಗೈತೆ. ನನಗೂ ಸಾತಿಗೆ ತಲೆ ಕೆಟ್ಟೋಯ್ತು, ಏನಪ್ಪ ಕತೆ ಇದು ಅಂತ. ಇದೇ ಲಾಸ್ಟು ಅಂತ ಅನ್ಕೊಂಡ್ವಿ. ಬಟ್ ಆ್ಯಕ್ಚುಲಿ ಏನು ಗೊತ್ತಾ, ಡ್ಯಾನ್ಸಿಗೆ ಸೇರಿರೋದು ಹಾಂ ಹೌದೌದು.
ಈಗ ಅನ್ಕೋತೀವಿ ನೆಕ್ಸ್ಟ್ ಟೈಮು ಮತ್ತೆ ಮಾಡೋಣ ಅಂತ ಅನ್ಸುತ್ತೆ.
ಅಲ್ಲ, ಮತ್ತೆ ಒಂದು ಫಂಡ್ಸ್ ಆ್ಯಕ್ಚುಲಿ ನೋಡಬಾರ್ದು, ನೋಡಬೇಕು, ಬಟ್ ಅದೇ ಅದೇ ಹಾಂ ಅದೇ ಮತ್ತು ಎಂಟರ್ಟೈನ್ಮೆಂಟು, ಮತ್ತು ಹೊಸ ಹೊಸಬ್ರನ್ನ ಪರಿಚಯನೂ ಆದರು, ಸುಮಾರು ಜನ ಮಾತಾಡ್ಸಂಗೂ ಆಯಿತು, ಮತ್ತು ಒಬ್ರ ಬಗ್ಗೆ ತಿಳ್ಕೊಂಡಂಗೂ ಆಯಿತು, ಒಬ್ರೊಬ್ರ ಬಗ್ಗೆ ಎಲ್ಲ.
ದಿನ ಡ್ಯಾನ್ಸ್ ಮಾಡ್ತೀವಿ. ಎಂಟರ್ಟೈನ್ಮೆಂಟ್.
ಅಲ್ವೇನೋ ಸಾತ್ವಿಕು?
ನನಗೆಲ್ಲಪ್ಪ.
ಚೆನ್ನಾಗಿತ್ತು ಬಿಡಪ್ಪ.
ನನ್ಗೂ ಪಾಪ, ನನ್ಗೂ ಭವನ್ಗೂ ನಾವೇ.
ಗೈಸ್, ಇವಾಗ ಬೆಳಗ್ಗೆಯಿಂದ ಬರೀ ಪ್ರಾಕ್ಟೀಸ್ ಇತ್ತಾ. ಒಂದು ಮಧ್ಯಾಹ್ನ ಹಂಗೆ ಮನೆಗೆ ಹೋಗಿದ್ದೆ. ಏನಕ್ಕೆ ಅಂದರೆ ಊಟಕ್ಕಂತ ಹೋಗಿದ್ದೆ. ಒಂದು ಮಧ್ಯಾಹ್ನ 1 ಗಂಟೆ ಹಂಗೆ ಊಟ ಸ್ವಲ್ಪ ಹೊತ್ತು ಮಲ್ಗಿಬಿಟ್ಟು ಊಟ ಮಾಡ್ಬಿಟ್ಟು ಮತ್ತೆ ಡ್ಯಾನ್ಸ್ ಕ್ಲಾಸಿಗೆ ಬಂದೆ. ಡ್ಯಾನ್ಸ್ ಕ್ಲಾಸಿಗೆ ಬಂದಾದಮೇಲೆ ಪ್ರಾಕ್ಟೀಸು, ಮತ್ತು ಪ್ರಾಕ್ಟೀಸ್ ಎಲ್ಲ ಮಾಡಿದ್ವು. ಮತ್ತೆ ಈಗ ಟೈಮ್ ಬಂದು ಈಗ 6:30 ಮತ್ತು 7:30 ಹಂಗೈತೆ. ಈಗ ಸ್ವಲ್ಪ ಹೊತ್ತು ಬ್ರೇಕ್ ಬಿಟ್ಟವ್ರೆ, 1 ಅವರ್ ಬ್ರೇಕು. ಎಲ್ಲರೂ ಮನೆಗೆ ಹೋದ್ರು. ನಮ್ಮ ಭವನು ಇದ್ದ, ಬಟ್ ಅವ್ನು ಮನೆಗೆ ಹೋದ. ಇವಾಗ ಕರೆಕ್ಟಾಗಿ ನಮ್ಮ ಡ್ಯಾನ್ಸ್ ಪಾಯಿಂಟ್ ಅಲ್ಲಿ ಅಂದರೆ, ಅಲ್ಲಿ ಬಿಲ್ಡಿಂಗ್ ಅಲ್ಲಿ ಅಂದರೆ, ಇಲ್ಲಿ ಎದುರುಗಡೆ ಫೀಲ್ಡ್ ಸುಮ್ಮನೆ ಹಂಗೆ ಒಂದು ಖಾಲಿ ಇತ್ತು. ಕ್ರಿಕೆಟ್ ಗ್ರೌಂಡು ಅಲ್ಲಿ ಸ್ವಲ್ಪ ಕಾಡು ಕಾಡಂಗೆ, ಕಾಡು ಕಾಡು ಅಂದರೆ ಬರೀ ತೆಂಗಿನ ಮರ ಇಂಥದ್ದಿದೆ. ನಾನು ಸಾತ್ವಿಕ್ ಇನ್ನೇನು ಮಾಡೋದು ಮತ್ತೆ ಇನ್ನೇನು ಅಲ್ಲ.
ಮನೆ ನೋಡಿಲ್ಲ, ಎಲ್ಲಿ ಕಟ್ಟವ್ರ ಅಲ್ಲ, ಇದು ಹೆಂಗೆ?
ಹಾಂ, ಹೆಂಗೆ ಅಂದರೆ
ಅಲ್ಲ, ರೋಡ್ ನೋಡಿ ಅಲ್ಲೈತೆ ಎಲ್ಲಿ.
ಬಾ, ಇನ್ನೂ ಮುಂದಕ್ಕೆ ಆಯ್ತು ಮನೆಗಳಿಲ್ಲೆಲ್ಲ, ಯಾರಿಗೆ ಗೊತ್ತು.
ಅಲ್ಲ, ಇದು ಇಲ್ಲ ರೋಡ್ ಮಾಡ್ತಾರೆ ಏನೋ ಗೊತ್ತಿಲ್ಲ. ಅಲ್ಲ, ಮನೆನೇ ಕಟ್ಕೊಂಡ್ರಲ್ಲ ಎಲ್ಲ. ಲೋ, ಈ ಮನೇಲಿ ಯಾರೂ ಇರಬಾರ್ದು ನೈಟ್ ಹೊತ್ತು.
ಹಾಂ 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 ಚಿಂದಿ ಐತೆ ಅಲ್ಲ.
ನಾನು ಫ್ರೆಂಡ್ಸು ಪಕ್ಕದಲ್ಲಿ ತೋಟ, ನೈಟ್ ಹೊತ್ತು ಸಖತ್ತಾಗಿರುತ್ತೆ.
ಇಲ್ಲೇನೋ ಚಿಕನ್ ಗಿಕ್ಕನ್ ಮಾಡ್ಕೊಂಡು ತಿಂದರೆ.
ನೋಡಿ ನೋಡಿ, ಫಾರ್ಮ್ ಹೌಸ್ ಕಟ್ಟಿಸ್ತೀಯಾ ಯೂಟ್ಯೂಬ್ ದುಡ್ಡಿಂದ?
ಗೈಸ್, ಆ್ಯಕ್ಚುಲಿ ನಾನು ಹಿಂಗೆ ಕುಣ್ಕೊಂಡು ಕುಣ್ಕೊಂಡು ಓಡಾಡ್ತಿರೋದಕ್ಕೆ ನಮ್ಮಮ್ಮ ಅಂದರೆ ನನ್ನನ್ನು ನೋಡಿ ಏನಂತಿದ್ರು ಗೊತ್ತಾ?
ಕುಂಟಿ.
ಅತ್ಲಾಗಿ ಆಹಾ ಡ್ಯಾನ್ಸೇ ಬಿಡು, ಏನಕ್ಕೆ ಸೇರ್ಕೊಂಡಿದ್ಯಾ ಅಂತ ಬೇರೆ ಹೇಳ್ತಿದ್ರು. ಆ್ಯಕ್ಚುಲಿ ಡ್ಯಾನ್ಸಿಗೆ ಸೇರ್ಕಂತ ಹೇಳಿದ್ದೆ ನಮ್ಮಮ್ಮ. ನಂಗೆ ಮನ್ಸೇ ಇರಲಿಲ್ಲ ಗುರು, ಏನೋ ಒಂಥರ ಆ ಬಿಡಮ್ಮ ಅನ್ನಂಗಿದ್ದೆ. ಬಟ್ ನಮ್ಮಮ್ಮನೇ ಹೋಗು ಇರಲಿ ಡ್ಯಾನ್ಸಿಗೆ ಸೇರ್ಕ ಅಂತ.
ಮಗನು ಡ್ಯಾನ್ಸ್ ಆಡ್ತಾನೆ ಅನ್ನೋದು ಎಲ್ಲರಿಗೂ ಗೊತ್ತಾಗ್ಬೇಕಲ್ಲ.
ಗೈಸ್, ನಮ್ಮಲ್ಲೂ ಟ್ಯಾಲೆಂಟ್ ಇರುತ್ತೆ ಗುರು, ಬಟ್ ಅದೇ ಟೈಮ್ ಬಂದಾಗ ಅದನ್ನು ತೋರಿಸ್ಬೇಕು. ಅದು ಬೇರೆ ನಮ್ಮಮ್ಮ ಈಗ ಎಣ್ಣೆ ಹಾಕಿ ಹಿಟ್ಟು ಹಾಕೋರ, ಅದು ಈಗ ಎಣ್ಣೆನೂ ಈಗ ಕ್ಲೀನಾಗಿ ಟೈಮ್ ಟೈಮಿಗೆ ಈಗ ಹಾಕೊಳ್ಳೋಕ್ಕೂ ಆಗ್ತಿಲ್ಲ. ಏನಕ್ಕಂದ್ರೆ ಇದು ಡ್ಯಾನ್ಸಿಂದ. ಒಂದು ಭಾನುವಾರವರೆಗೂ ಗುರು, ಭಾನುವಾರ ಫೈನಲ್ಲು ಎಲ್ಲ ತಡ್ಯಮ್ಮ, ಭಾನುವಾರ ಫೈನಲ್ಲು ಎಲ್ಲ ಪ್ರೋಗ್ರಾಮ್ ಎಲ್ಲ ಮುಗಿಯುತ್ತೆ ಗೈಸ್. ಅವಾಗಿಂದ ಪ್ರಾಪರಾಗಿ ವ್ಲಾಗ್ ಎಲ್ಲ ಮಾಡ್ಬೋದು. ಮುಗಿಸ್ಕೊಂಡು ಮನೆ ಕಡೆಗೆ ಬಂದೆ. ನಮ್ಮಮ್ಮ ಈಗ ಊಟಕ್ಕೀಗ ಚಪಾತಿ ಮಾಡ್ತವ್ರೆ. ಅಮ್ಮ, ಚಪಾತಿಗೆ ಏನದು ಮಶ್ರೂಮ್ ಗೊಜ್ಜಾ? ಮತ್ತು ಮಶ್ರೂಮ್ ಗೊಜ್ಜು ಇಷ್ಟೇ ಎಷ್ಟಿತ್ತಲ್ಲಮ್ಮ ಮಶ್ರೂಮು?
ಅದು ಬೇರೆ ಸೂಪ್ ಬೇರೆ ಮಾಡಿದ್ನಲ್ಲ.
ತರ್ತಿದ್ನಪ್ಪ ಇನ್ನೂ ಒಂದು 1/4 ಕೆಜಿ.
ನಿನಗೆ ಟೈಮ್ ಇಲ್ವಲ್ಲ.
ಬರ್ತಾ ತರಕ್ಕೆ ನಮ್ಮ.
ಎಲ್ಲಿ ನೀನು ಫೋನ್ ಮಾಡಿದೆ, ಕಾಲೇಜಲ್ಲಿ ಇದ್ದೀನಿ ಅಂದಲ್ಲ.
ಓ, ಬೆಳಿಗ್ಗೆಗ ಹೇಳಿದಿದ್ರೆ ಹಂಗೆ ತಂದು ಕೊಟ್ಬಿಟ್ಟು ಹೋಗ್ತಿದ್ನಾ?
ಹ್ಞೂ, ಸುಮ್ಮನೆ ಆದೆ.
ಇದೇ ನಮ್ಮ ಸ್ಟೀಲ್ ಪ್ಲೇಟಿಗೆ ಹಾಕೊಟ್ಟಿದ್ಯಾ?
ಹ್ಞೂ, ಇಲ್ಲೇ ಕುತ್ಕೋ.
ಬಾಳೆದೆಲೆಗೆ ಹಾಕೊಡೋದಲ್ವಾ?
ಹ್ಞೂ, ತಗಪ್ಪ.
ಗೈಸ್, ಒಂದು 3 ಅಲ್ಲ 3 ದಿನ ಅಂತೀನಿ, ಒಂದು 2 ದಿನ ಗೈಸ್. ವ್ಲಾಗು ಸ್ವಲ್ಪ ಜಾಸ್ತಿ ಲೆಂತ್ ಆಗಿ ಬರಲ್ಲ ಅಂತ ಅನ್ಕೋತೀನಿ. ಬಟ್ ಇವತ್ತಿನ ವ್ಲಾಗಲ್ಲಿ ಸ್ವಲ್ಪ ಜಾಸ್ತಿ ವ್ಲಾಗೇ ಏನೂ ಆಗಿರಲಿಲ್ಲ. ಏನಕ್ಕೆ ಅಂದರೆ ನಾನು ಬೆಳಗ್ಗೆನೇ ಹೇಳ್ದಂಗೆ ಸ್ವಲ್ಪ ಜಾಸ್ತಿ ಪ್ರಾಕ್ಟೀಸೇ ಇತ್ತು. ನಾನು ಈ ಕಡೆ ಕಾಲೇಜಲ್ಲೂ ಜಾಸ್ತಿ ಇಲ್ಲ, ಜಾಸ್ತಿ ಮನೇಲೂ ಇಲ್ಲ. ಎನಿ ಟೈಮು ಎನಿ ಟೈಮ್ ಬೆಳಿಗ್ಗೆ ಹೋದರೆ ಮತ್ತೆ ಊಟಕ್ಕಂತ ಮನೆಗೆ ಬರ್ತೀನಿ. ತಪ್ಪು ಸಂಜೆ ಹೊತ್ತು ಸ್ವಲ್ಪ 1 ಅವರ್ ಬ್ರೇಕ್ ಬಿಡ್ತಾರೆ ಅಷ್ಟೇ. ಅದಕ್ಕೆ ಜಾಸ್ತಿ ವ್ಲಾಗ್ ಏನೂ ಮಾಡೋಕ್ಕಂತೂ ಆಗ್ತಿಲ್ಲ ಗೈಸ್. ಇವತ್ತು ಅಷ್ಟೇ ವ್ಲಾಗು ಸ್ವಲ್ಪ ಸಣ್ಣದಾಯಿತು.
ಒಂದೇ ಒಂದು ಎರಡೇ ಎರಡು ದಿನ ಗೈಸ್. ಇವತ್ತು ಥರ್ಸ್ಡೇ, ಫ್ರೈಡೇ, ಸ್ಯಾಟರ್ಡೆ, ಸ್ಯಾಟರ್ಡೇನೂ ಇಲ್ಲ. ಸ್ಯಾಟರ್ಡೆ ಮತ್ತು ಸಂಡೇ ನಮ್ಮದು ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಇರೋದು. ಅದೇ ಅದೆರಡು ಮುಗ್ದಾದ್ಮೇಲಿಂದ ಸ್ವಲ್ಪ ಫುಲ್ಲು ಸ್ವಲ್ಪ ಫ್ರೀ ಅನಿಸುತ್ತೆ. ಸೊ ಓಕೆ ಗೈಸ್, ಇಲ್ಲಿವರೆಗೆ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬ್ರಾದರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಾಳೆ ಬೆಳಗ್ಗೆ ಹಂಗೆ ಸಿಗ್ತೀನಿ. ಒಟ್ಟಿನಲ್ಲಿ ನಿಮ್ಮ ಸಪೋರ್ಟು ಮಾಡಿ ಗೈಸ್, ಇಗ್ನೋರ್ ಮಾಡಬೇಡಿ. ಈ ನನ್ನ ಮಗಂದು ಏನೋ ವ್ಲಾಗು ಕ್ಲೀನಾಗೂ ಮಾಡ್ತಿಲ್ಲ, ವ್ಲಾಗು ಜಾಸ್ತಿ ಲೆಂತಾಗೂ ಇಲ್ಲ ಅಂತ ನೀವು ಹಂಗೆ ಅನ್ಕೋಬೋದು. ಒಂದು ಎರಡೇ ದಿನ ಗೈಸ್, ಅಡ್ಜಸ್ಟ್ ಮಾಡ್ಕೊಳ್ಳಿ. ಆದಷ್ಟು ಎಂಟರ್ಟೈನ್ಮೆಂಟ್ ತರಕ್ಕೆ ಪ್ರಯತ್ನ ಪಡ್ತೀನಿ ಗೈಸ್ ವ್ಲಾಗಲ್ಲಿ, ಓಕೆನಾ? Thank you for watching guys, take care, tata, bye bye.
Oh, you make me wanna talk back, talk back to you. Say it like that.